ನಮಸ್ಕಾರ ವೀಕ್ಷಕರೇ, ನಾನು ನಾರಾಯಣ್ ಭಟ್. 30ನೇ ವರ್ಷದ ಆಳ್ವಾಸ್ ವಿರಾಸತ್ಗೆ ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ವಿದ್ಯಾಗಿರಿಯ ಆವರಣ ವಿರಾಸತ್ಗೆ ಸಜ್ಜಾಗ್ತಾ ಇದೆ. ಹತ್ತು ಹಲವು ಮೇಳಗಳು ಇದ್ರೂ ಕೂಡ ಅದರಲ್ಲಿ ಪ್ರಮುಖವಾಗಿ ಕಲಾಕೃತಿಗಳ ಮೇಳವನ್ನು ನಾವು ನೋಡಬಹುದಾಗಿದೆ. ಯಾವ ರೀತಿಯ ಕಲಾಕೃತಿಗಳನ್ನು ಹೊಂದಿದೆ ಈ ಬಾರಿ ಎಂಬುದನ್ನು ನೋಡೋಣ ಬನ್ನಿ. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸುವ ಅಂಶವೇನೆಂದರೆ ಗೊಂಬೆಗಳ ತಯಾರಿ. ಇಲ್ಲಿ ರಾಜಸ್ಥಾನದಿಂದ ಬಂದು ಗೊಂಬೆಗಳ ತಯಾರಿಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಗೊಂಬೆಗಳ ತಯಾರಿಯನ್ನ ಮಾಡ್ತಾ ಇದ್ದಾರೆ, ಹೇಗೆ ತಯಾರಿಯನ್ನ ಮಾಡ್ತಾ ಇದ್ದಾರೆ ಎಂಬುದನ್ನ ನೋಡ್ಕೊಂಬರೋಣ ಬನ್ನಿ.
हम जयपुर से आए हुए, राजस्थान जयपुर में धंधा करते थे, तो आलवा साहब के वहाँ से उधर बुलाने आए। ये पुतले बनाते रावण के। इसके लिए बनाने के लिए हमारे यहाँ लाए। एक पुतले की कीमत 10,000 रुपये लगते हैं पर खर्चा मिला कुल मिला के। और अब के बाद हमने इधर आए हैं तो हम 2 साल से इधर आ रहे हैं। पहले आए थे हम 30 पुतले बनाए थे, आपके 100 पुतले हो गए तैयार।
ಆಳ್ವಾಸ್ ವಿರಾಸತ್ನಲ್ಲಿ ಬಿದಿರಿನ ಬೊಂಬೆಗಳ ತಯಾರಿಯನ್ನ ನಾವು ನೋಡ್ಕೊಂಡ್ ಬಂದಿದ್ದೇವೆ. ಅದೇ ರೀತಿಯಾಗಿ ಸಿಮೆಂಟ್ನ ಕಲಾಕೃತಿಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಯಾವುದೆಲ್ಲ ಕಲಾಕೃತಿಗಳನ್ನ ಮಾಡ್ತಾ ಇದ್ದಾರೆ, ಹೇಗೆಲ್ಲ ಕಲಾಕೃತಿಗಳನ್ನ ಮಾಡ್ತಾ ಇದ್ದಾರೆ ಎಂಬುದನ್ನ ಅವರನ್ನೇ ಕೇಳೋಣ ಬನ್ನಿ.
ಕುಂಬ್ಳೆ ಉಪ್ಪಳದಿಂದ ನಾವು ಬಂದಿದ್ದೇವೆ. MGK ಶಿಲ್ಪಕಲಾ ಕುಂಬ್ಳೆ ಇವರೊಟ್ಟಿಗೆ ಕೆಲಸ ಮಾಡ್ತಿದ್ದೇವೆ. ನಾವೊಂದು 10 ವರ್ಷದಿಂದ ಈಚೆಗೆ ಇಲ್ಲಿ ವಿರಾಸತ್ತಿಗೆ ಸಿಮೆಂಟ್ ಕಲಾಕೃತಿಯನ್ನು ಮಾಡ್ತಾ ಇದ್ದೇವೆ. ಈ ವರ್ಷದ ವಿಶೇಷತೆ ಅಂದರೆ 2 ಒಂಟೆ, ಒಂದು ಟಗರು, ಮತ್ತೊಂದು ಅಳಿಲು, ಮತ್ತು ರೀಪೇಂಟಿಂಗ್ ವರ್ಕ್ ಎಲ್ಲ ಮಾಡ್ತಾ ಇದ್ದೇವೆ. ಈ ಸಿಮೆಂಟ್ ಕಲಾಕೃತಿಗೆ ನಾವು ಒಂದು 7-8 ಜನ ತಯಾರಿ ಮಾಡ್ತಾ ಇದ್ದೇವೆ. ಇದು ಸಿಮೆಂಟು, ಹೊಯ್ಗೆ, ಕಬ್ಬಿಣ ಎಲ್ಲ ಸೇರಿಸಿ ಈ ಕಲಾಕೃತಿಯನ್ನು ಮಾಡ್ತಾ ಇದ್ದೇವೆ. ಈ ಒಂದೊಂದು ವಿಗ್ರಹಕ್ಕೆ ಒಂದು 10-15 ದಿವಸ ಬೇಕಾಗ್ತದೆ ಒಂದೊಂದು ವಿಗ್ರಹಕ್ಕೆ. ಇದೇ ರೀತಿ ನಾವು ಹೋದ ಸಾರಿ ಕೂಡ ಬಂದಿದ್ದೀವಿ, ಬೇರೆ ಬೇರೆ ಸಿಮೆಂಟ್ ವಿಗ್ರಹಗಳನ್ನು ಮಾಡಿದ್ದೇವೆ. ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ವಿಗ್ರಹವನ್ನೆಲ್ಲ ನೋಡಿ ಸಂತೋಷ ಪಟ್ಟಿದ್ದಾರೆ. ಮತ್ತು ಈ ವಿರಾಸತ್ತಿಗೆ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿಗೆ ಇಲ್ಲಿ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ.
ಈ ಬಾರಿ ಪ್ರಮುಖವಾಗಿ ಮೋಲ್ಡ್ಗಳಿಂದ ತಯಾರಿಸಿದ ಕಲಾಕೃತಿಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಅದರ ಜೊತೆಯಲ್ಲಿ ಬೆಂಗಳೂರಿನಿಂದ ತರಿಸಿದಂತಹ ಬಸವಣ್ಣ ಹಾಗೂ ಯಕ್ಷಗಾನ ಕಲೆ ಇನ್ನಿತರ ಕಲಾಕೃತಿಗಳನ್ನ ಕೂಡ ನಾವು ಕಾಣಬಹುದಾಗಿದೆ. ಇದು ಆಳ್ವಾಸ್ ವಿರಾಸತ್ನ ಒಂದು ಪ್ರಮುಖವಾದ ಒಂದು ಭಾಗ ಅಂತಲೇ ಹೇಳ್ಬೋದು.
ನೋಡ್ದಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ special story. Camera person Vineet ಜೊತೆ ನಾರಾಯಣ್ ಭಟ್, vijaya dhvani YouTube channel, Moodbidri.